ಹಾಯ್ ವೀಕ್ಷಕರೇ, ಇವಾಗ ನಾನು ನಿಮಗೆ ಶೇಂಗಾ ಸಾರು ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ. ತುಂಬಾನೇ ಈಸಿಯಾಗಿ ಮಾಡ್ಕೋಬಹುದು ಇದನ್ನ. ಹುರಿದಿರುವಂತ ಶೇಂಗಾವನ್ನ ಸಿಪ್ಪೆ ಬಿಚ್ಕೊಂಡು ಈ ತರ ಪೇಸ್ಟ್ ಮಾಡಿಟ್ಕೋಬೇಕು ಮಿಕ್ಸಿಯಲ್ಲಿ. ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಆಗಬೇಕು ಇದು, ಈ ತರ ನುಣ್ಣಗೆ ಆಗಬೇಕು. ನೀರು ಹಾಕೊಂಡು ರುಬ್ಕೋಬೇಕು. ನಂತರ ಬೆಳ್ಳುಳ್ಳಿ, ಸಾಸಿವೆ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಮಸಾಲೆ ಖಾರ. ಲಾಸ್ಟ್ ಟೈಮ್ ನಾನು ತೋರಿಸಿದ್ದೆ ಅಲ್ಲ ನಿಮಗೆ ವಿಡಿಯೋದಲ್ಲಿ, ಇದೆ ನೋಡಿ ಮಸಾಲೆ ಖಾರ ಬೇಕು. ಆಮೇಲೆ ಇದು ಸೋಯಾ ಚಂಕ್ಸ್ ಅಂತ ಸಿಗತ್ತಲ್ಲ, ಅದು ಬೇಕಾದ್ರೆ ಆಪ್ಷನಲ್, ಬೇಕಿದ್ರೆ ಹಾಗೇನೂ ಮಾಡ್ಕೋಬಹುದು ಸಾರನ್ನ, ಟೇಸ್ಟ್ ಬೇಕಾಗಿದ್ರೆ ಇದನ್ನ ಹಾಕೊಂಡು ಮಾಡ್ಕೋಬಹುದು. ಕರಿಬೇವು, ಬೆಳ್ಳುಳ್ಳಿ. ಇವಾಗ ಇದಕ್ಕೆ 1 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೋತಾ ಇದ್ದೀನಿ ನಾನು. ಎಣ್ಣೆ ಚೆನ್ನಾಗಿ ಕಾಯಬೇಕು. ಇವಾಗ ಸಾಸಿವೆ ಹಾಕೋತಾ ಇದ್ದೀನಿ. ಸಾಸಿವೆ ಚೆನ್ನಾಗಿ ಸಿಡಿಬೇಕು. ನಂತರ ಜೀರಿಗೆ ಹಾಕೋತಾ ಇದ್ದೀನಿ. ನಂತರ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿನೂ ಚೆನ್ನಾಗಿ ಫ್ರೈ ಆಗಬೇಕು. ನಂತರ ಕರಿಬೇವು ಹಾಕೋತಾ ಇದ್ದೀನಿ. ಸ್ವಲ್ಪ ಅರಿಶಿನ ಹಾಕೋತಾ ಇದ್ದೀನಿ. ಸಾರು ಚೆನ್ನಾಗಿ ಕಲರ್ ಬರುತ್ತೆ ಈ ಥರ ಅರಿಶಿನ ಹಾಕೋದ್ರಿಂದ. ಇವಾಗ ಇದು ಚೆನ್ನಾಗಿ ಬೇಯಬೇಕು. ನಂತರ ಇದಕ್ಕೆ ಹುಣಸೆ ಹುಳಿ ಹಾಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕೋತಾ ಇದ್ದೀನಿ ನೋಡಿ. ಆ ನಂತರ ಖಾರ ಹಾಕೋತಾ ಇದ್ದೀನಿ. ಇಷ್ಟು ಖಾರ ಸಾಕಾಗುತ್ತೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಕಲ್ಲುಪ್ಪನ್ನ ಬಳಸ್ತಾ ಇದ್ದೀನಿ. ಸಾಂಬಾರ್ ರುಚಿ ಹೆಚ್ಚಾಗತ್ತೆ ಕಲ್ಲುಪ್ಪು ಬಳಸೋದ್ರಿಂದ. ನಂತರ ನಾವು ಮೊದಲೇ ಬೇಯಿಸಿಟ್ಕೊಂಡಿರುವಂತ ಸೋಯಾ ಚಂಕ್ಸ್ ಅನ್ನ ಹಾಕ್ತಾ ಇದ್ದೀನಿ. ಅದನ್ನ ಈ ತರ ಒಗ್ಗರಣೆ ಕೊಟ್ಕೊಂಡಿರ್ತೇವಲ್ಲ, ಅದರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಂದ್ರೆ ಚೆನ್ನಾಗಿ ಉಪ್ಪು, ಖಾರ, ಹುಳಿ ಎಲ್ಲ ಹೀರ್ಕೊಳ್ಳುತ್ತೆ ಅದು. ಇವಾಗ ಇನ್ನೂ ಸ್ವಲ್ಪ ಉಳಿದಿತ್ತಲ್ಲ ಹುಣಸೆ ಹುಳಿ ಮೇಲೆ ಹಾಕೋತಾ ಇದ್ದೀನಿ ನೋಡಿ. ನಾವು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಈ ತರ ಶೇಂಗಾ ಪೇಸ್ಟ್ ಅನ್ನ ಇದಕ್ಕೆ ಹಾಕಬೇಕು. ಈ ತರ ಹದ ಬರಬೇಕು ಇದಕ್ಕೆ. ಇಷ್ಟು ನುಣ್ಣಗೆ ರುಬ್ಕೋಬೇಕು. ಒಂದು ಮಿಕ್ಸ್ ಕೊಟ್ಕೋಬೇಕು. ಇವಾಗ ಇದು ಎಲ್ಲ ಒಗ್ಗರಣೆ ಜೊತೆ ಚೆನ್ನಾಗಿ ಮಿಕ್ಸ್ ಆಗಬೇಕು.
ಈ ಥರ ಕುದಿ ಬರಬೇಕು. ಒಂದೆರಡು ನಿಮಿಷ ಕುದಿಯೋಕೆ ಬಿಡಿ ಇದನ್ನು. ಅಂದರೆ ಸಾರಿಗೆ ಯಾವಾಗಲೂ ಬೆಲ್ಲ ಹಾಕೋದ್ರಿಂದ ಉಪ್ಪು, ಖಾರ, ಹುಳಿ ಚೆನ್ನಾಗಿ ಮಿಕ್ಸ್ ಆಗತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈ ಥರ ಕುದಿ ಬರಬೇಕು. ಕಲರ್ ನೋಡಿ ಚೆನ್ನಾಗಿ ಕೆಂಪಾಗ್ತಾ ಇದೆ ಇವಾಗ. ಒಂದೆರಡು ನಿಮಿಷ ಕುದಿಸ್ಬಿಟ್ಟು ಒಂದು ಮಿಕ್ಸ್ ಕೊಟ್ಟು ನಂತರ ಯಾವಾಗಲೂ ಸಾಂಬಾರು ಮಾಡಬೇಕಾದ್ರೆ ಬಿಸಿ ನೀರನ್ನು ಹಾಕೋಬೇಕು. ಸಾಂಬಾರು ರುಚಿ ಚೆನ್ನಾಗಿ ಬರುತ್ತೆ, ಆಮೇಲೆ ಸಾರು ಬೇಗ ಕೆಡಲ್ಲ. ನಾನು ಕಾಯಿಸಿರುವಂಥ ನೀರನ್ನು ಹಾಕೋತಾ ಇದ್ದೀನಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಹದದಲ್ಲಿ ಇರಬೇಕು ಸಾರು ಯಾವಾಗಲೂ. ಇಷ್ಟು ಹದ ಬಂದರೆ ಸಾಕು. ಇವಾಗ ಚೆನ್ನಾಗಿ ಕುದೀತಾ ಇದೆಯಲ್ಲ, ಈ ಥರ ನೊರೆ ಬಂದಿರುತ್ತಲ್ಲ, ಇದನ್ನ ತೆಗೆದ್ಬಿಡ್ಬೇಕು ಸಾರಿಗೆ. ಈ ಥರ ನೊರೆ ಬಂದಿರೋದನ್ನ ಈ ಥರ ಬಂದಿರುತ್ತೆ ನೋಡಿ, ಇದನ್ನ ತೆಗೆದ್ಬಿಡ್ಬೇಕು ಮೇಲ್ಗಡೆ ಸ್ಪೂನಿಂದ. ಆಗ ನೋಡಿ ತುಂಬಾನೇ ಕಲರ್ ರೆಡ್ಡಿಶ್ ಆಗಿ ಬಂದಿದೆ ಕುದ್ದ ತಕ್ಷಣ ಸಾಂಬಾರು. ಸೋಯಾ ಚಂಕ್ಸ್ ಎಲ್ಲ ಈ ಥರ ಮೇಲ್ಗಡೆ ಬಂದು ನಿಂತ್ಕೊಳ್ಳುತ್ತೆ. ಇವಾಗ ಶೇಂಗಾ ಸಾರು ರೆಡಿ ಇರುತ್ತೆ. ಚಟಾಪಟ್ ಅಂತ ಕೇವಲ ಒಂದು 5 ನಿಮಿಷದಲ್ಲಿ ಸಾರನ್ನ ರೆಡಿ ಮಾಡ್ಕೊಂಡ್ಬಿಡ್ಬೋದು. ಬೇಳೆ ಕುದಿಸಿ ಅದೆಲ್ಲ ಮಾಡಿ ಟೈಮ್ ಇರಲಿಲ್ಲ ಅಂದರೆ ಹುರಿದಿರೋ ಶೇಂಗಾ ಅಂತೂ ರೆಡಿ ಇರುತ್ತೆ ಮನೆಯಲ್ಲೇ. ಗ್ರೈಂಡ್ ಮಾಡಿಬಿಟ್ಟು ಈ ಥರ ಮಾಡ್ಕೊಂಡ್ಬಿಟ್ರೆ ತುಂಬಾನೇ ಟೇಸ್ಟಿ ಆಗಿರುವಂಥ ಸಾಂಬಾರ್ ರೆಡಿ. ಇದು ಚಪಾತಿಗೂ ಚೆನ್ನಾಗಿರತ್ತೆ, ಅನ್ನದ ಜೊತೆನೂ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.